Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ Colors kannadaದಲ್ಲಿ ಪ್ರಸಾರವಾಗುತ್ತಿರುವ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ ನಲವತ್ತೆಂಟು ಏನಾಯಿತು ಅಂತ ನೋಡೋಣ. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನ ಬಂದು ಕೇಳ್ತಾಳೆ, ನೀವು ಮಧ್ಯಾಹ್ನದಿಂದ ಇಲ್ಲೇ ಇದ್ದೀರಾ, ಹೋಗೇ ಇಲ್ವಾ ಅಂತ ಕೇಳ್ತಾಳೆ. ಇಲ್ಲ ಅಂತ ಹೇಳ್ತಾನೆ ಹರಿ. ಹೇಗೆ ನಿಮ್ಮನ್ನು ಬಿಟ್ಟು ಹೋಗೋದು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಹೋಗಲಿಲ್ಲ ಅಂದಾಗೆ ಇವಳು ಶಾಕ್ ಆಗ್ತಾಳೆ. ಏನೋ ಅಂತ ಕೇಳ್ತಾಳೆ. ಇಲ್ಲ, ನಿಮ್ಗೇನಾದರೂ ಪ್ರಾಬ್ಲಮ್ ಬರುತ್ತೇನೋ ಅಂತ ಅದಕ್ಕೆ ಇಲ್ಲೇ ಉಳ್ಕೊಂಡ್ಬಿಟ್ಟೆ ಅಂತ ಹೇಳ್ತಾನೆ. ಸರಿ ಸರಿ, ಇನ್ನು ತುಂಬ ಲೇಟ್ ಆಯಿತು, ಇನ್ನು ನೀವು ಹೊರಡಿ, ನಾನು ನಮ್ಮಪ್ಪಂಗೆಲ್ಲ ವಿಷಯ ಹೇಳ್ಬಿಡ್ತೀನಿ ಅಂತ ಹೇಳಿ ಹೊರಟೋಗ್ತಾಳೆ. ಅಲ್ಲೊಂದು ಸಾಂಗ್ ಹಾಕ್ತಾರೆ, ಸೆಂಟಿಮೆಂಟು ಇಬ್ಬರಿಗೂ ಒಬ್ರಿಗೊಬ್ರು ನೋಡಿಕೊಂಡು ಬೇಜಾರಾಗಿ ಅವಳು ಒಳಗಡೆ ಹೋಗ್ತಾಳೆ. ಇವನು ಇಲ್ಲೇ ಕಾರ್ ಹತ್ರನೇ ನಿಂತ್ಕೊಂಡಿರ್ತಾನೆ, ಹೋಗೇ ಇರೋದಿಲ್ಲ, ಮೋಸ್ಟ್ಲಿ ಹೋಗೋದೇ ಇಲ್ಲ ಅಂತ ಅನಿಸುತ್ತೆ. ಇವಾಗ ಒಂದು ಹಾಡು ಪ್ಲೇ ಮಾಡ್ತಾರೆ, ಸೆಂಟಿಮೆಂಟ್ ಸಾಂಗು. ಈ ಸಾಂಗ್ ಫುಲ್ಲು ಇವ್ರಿಗೆ ಡೆಡಿಕೇಶನ್ ಮಾಡಿರ್ತಾರೆ. ಇವ್ರದ್ದು ಹಿಂದೆ ಇರೋ ಮೆಮೊರೀಸ್ನೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೋರಿಸ್ತಾ ಇರ್ತಾರೆ. ಇವರಿಬ್ಬರು ಮಾತಾಡಿದ್ದು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿರ್ತಾರಲ್ವ, ನಕ್ಕೊಂತ ಅದು ಇದು ಅವರಿಬ್ಬರ ಬಗ್ಗೆ ಶೇರ್ ಮಾಡ್ಕೊಂಡಿರ್ತಾರೆ. ಅದೆಲ್ಲದನ್ನು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೋರಿಸ್ತಾ ಇರ್ತಾರೆ. ನೋಡಿದವ್ರಿಗೆ ಬೇಜಾರಾಗ್ಬಿಡ್ಬೇಕು, ಆ ಥರ ತುಂಬ ಫೀಲಾಗಿ ತೋರಿಸ್ತಾ ಇರ್ತಾರೆ. ಅಷ್ಟರೊಳಗೆ ಆ ಸಾಂಗ್ ಮುಗಿಯುತ್ತೆ. ಇವನು ಹರಿ ಬಂದ್ಬಿಟ್ಟು ಈ ಕಡೆ ಚೆಕ್ ಪೋಸ್ಟ್ ಹತ್ರ ಊರಿಗೆ ಹೋಗೋಣ ಅಂತ ಬಂದಿರ್ತಾನೆ. ಪೊಲೀಸ್ರ ಕೈಲೇ ಸಿಕ್ಕಾಕೊಂಡ್ಬಿಡ್ತಾನೆ. ಪೊಲೀಸರು ನಿಂತ್ಕೊಳ್ಳಿ ಅಂತ ಹೇಳಿ ಅವನ್ನ ಕೆಳಗಡೆ ಇಳಿಸ್ತಾರೆ ಹರಿನ. ಏನೋ ಪೊಲೀಸ್ರ ಮೇಲೇ ಕಾರ್ ಹತ್ಸ್ಬಿಡ್ತೀಯಾ ಹೆಂಗೆ ಅಂತ ಬೈತಾರೆ. ಇಳಿ ಮೊದಲು ಕೆಳಗೆ, ನಮ್ಮ ಸಾಹೇಬ್ರು ಇದ್ದಾರೆ, ಬಂದು ಮಾತಾಡ್ಸು ಬಾ ಅಂತ ಕೆಳಗಡೆ ಇಳಿಸ್ತಾರೆ. ಅವನ್ನ ಎಳ್ಕೊಂಬಂದು ಅವರು ಇನ್ಸ್ಪೆಕ್ಟರ್ ಮುಂದೆ ನಿಲ್ಲಿಸ್ತಾರೆ. ಏನು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸ್ ಹಾಕಿ ಒಳಗಾಕ್ರಿ, ಹೊಡೀರಿ ಅಂತ ಹೇಳ್ತಾನೆ ಈ ಇನ್ಸ್ಪೆಕ್ಟರು. ಸರ್ ಬಿಡಿ ಸರ್, ನಾನೇನು ತಪ್ಪು ಮಾಡಿಲ್ಲ, ನಾನೇನು ಡ್ರಿಂಕ್ಸ್ ಮಾಡಿಲ್ಲ ಅಂತ ಬೇಡ್ಕೊತಾನೆ. ಅವರು ಕೇಳೋದೇ ಇಲ್ಲ, ಮೊದಲು ಒಳಗಾಕಿ, ಕಾರ್ನೇ ಪೊಲೀಸ್ರ ಮೇಲೆ ಹತ್ಸೋಕ್ಕೆ ರೆಡಿ ಇದ್ದಾನೆ, ಏನು ಯೋಚನೆ ಮಾಡ್ತಾ ಇದ್ನೋ ಏನು ಕುಡ್ದಿದ್ದಾನೋ ಅಂತ ಬೈತಾರೆ. ಇಲ್ಲ ಸರ್, ನಾನು ಕುಡ್ದಿಲ್ಲ, ನೀವು ದಯವಿಟ್ಟು ನನ್ನ ಮಾತು ಕೇಳಿ ನನ್ನ ಒಳಗಾಕಬೇಡಿ ಪ್ಲೀಸ್ ಅಂತ ಬೇಡ್ಕೊತಾನೆ. ಅವರು ಎಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಪೊಲೀಸರು, ಇಲ್ಲ ಸರ್ ಕೈ ಬಿಡಿ, ಜೋರಾಗಿ ಕೈ ಕೊಡುಕೊಂತಾನೆ. ಲವ್ ಫೇಲ್ಯೂರು ಸರ್ ಅಂತ ಹೇಳ್ತಾನೆ ಜೋರಾಗಿ. ಅದಕ್ಕೆ ಇನ್ಸ್ಪೆಕ್ಟರು ಅದನ್ನು ಕೇಳಿ ಲವ್ ಫೇಲ್ಯೂರ್ ಅಂತ ಕೇಳಿದ ತಕ್ಷಣವೇ ಸಾಫ್ಟ್ ಕಾರ್ನರ್ ಆಗ್ತಾರೆ. ಏನಪ್ಪ ಏನಾಯಿತು, ಲವ್ ಫೇಲ್ಯೂರಾ, ಹೆಂಗೆ ಏನು ಅಂತ ಕೇಳ್ತಾರೆ. ಹರಿಗೆ ಖುಷಿಯಾಗ್ಬಿಡುತ್ತೆ, ಏನೋ ಸರ್ ನಾನು ಮಾತಾಡಿಸ್ತಾ ಇದ್ದಾರೆ, ನನ್ನ ಸ್ಟೋರಿ ಕೇಳಂಗಿದ್ದಾರೆ ಅಂತಂದು ಹೇಳಿ ಚೆನ್ನಾಗಿ ರೀಲ್ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ರೀಲಲ್ಲ, ಆ್ಯಕ್ಚುಲಿ ರಿಯಲ್ ಆಗಿರೋದನ್ನೇ ಉದ್ದುದ್ದದಾಗಿ ಎಲಾಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬೇಗ ಬೇಗ ಹೇಳಿ ಮುಗಿಸು, ನಮ್ಮ ಆಡಿಯನ್ಸ್ಗೆ ನೋಡೋಕ್ಕೆ ಟೈಮ್ ಇರಲ್ಲ ಅಂತ ಹೇಳಿ ಒಂದು ಡೈಲಾಗ್ ಬಿಡ್ತಾರೆ ಇನ್ಸ್ಪೆಕ್ಟ್ರು. ಇವನು ಬೇಗ ಬೇಗ ತನ್ನ ಸ್ಟೋರಿನ ಹೇಳ್ತಾನೆ, ಈ ಥರ ನಡೆದಿತ್ತು ಆ ಹುಡುಗಿ ಮನೆಯಲ್ಲಿ, ಹಾಗೆ ನಾನು ಸೇವ್ ಮಾಡಿದೆ, ಇನ್ಸ್ಪೆಕ್ಟರ್ ಕಾಳೆ ಸಾರೇ ನಮ್ಮನ್ನು ಇಬ್ರಿಗೂ ಮದುವೆ ಮಾಡಿಸಿದ್ದು ಅಂತ ಎಲ್ಲದನ್ನು ಹೇಳ್ತಾನೆ. ಹಾಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೋರಿಸ್ತಾರೆ ಹಿಂದೆ ಏನೇನು ನಡೆದಿತ್ತು ಅಂತ ಶಾರ್ಟಾಗಿ. ಇವನು ಹೇಳ್ತಾ ಇರಬೇಕಾದ್ರೆ ಆ ಸೀ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರ್ಸಲ್ಲಿ ತೋರಿಸ್ತಾ ಇರ್ತಾರೆ. ಸರ್ ಇಷ್ಟು ಕತೆ ಆಯಿತು, ನಮ್ಮ ಮನೆಗೇನೋ ಕರ್ಕೊಂಡೋದೆ, ಇವಾಗ ಅವ್ರ ಅಪ್ಪಂಗೆ ಆರಾಮಿಲ್ಲ ಅಂತ ಹೇಳಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅಂದರು. ಅದಕ್ಕೆ ಹುಡುಗಿನ ನೋಡೋಕ್ಕೆ ಕರ್ಕೊಂಡು ಬಂದೆ, ಬಟ್ ಅವಳು ಇವಾಗ ನನ್ನ ಜೊತೆಗೆ ಬ ಬರಲ್ಲ ಅಂತ ಕೂತಿದ್ದಾಳೆ. ಏನು ಮಾಡೋದು ಸರ್, ಅವಳಿಗೆ ಇಷ್ಟ ಇಲ್ಲ ಅಂದರೆ ನಾನು ಇನ್ನೇನು ಒತ್ತಾಯ ಮಾಡೋದು. ಅದಕ್ಕೇ ಏನೋ ಯೋಚನೆ ಸ್ಯಾಡ್ ಫೀಲಿಂಗಲ್ಲಿದ್ದೆ, ಅದು ಅದಕ್ಕೋಸ್ಕರ ಈ ಥರ ಈ ರೋಡಲ್ಲಿ ಬಂದುಬಿಟ್ಟೆ ಸರ್, ಕ್ಷಮಿಸ್ಬಿಡಿ ಅಂತ ಹೇಳ್ತಾನೆ. ಇವರು ಇನ್ಸ್ಪೆಕ್ಟರ್ ಅಳ್ತಾ ಇರ್ತಾರೆ, ಬಟ್ ಹರಿಗೆ ನಗೋ ಥರ ಕೇಳಿಸ್ತಾ ಇರುತ್ತೆ. ಏನಪ್ಪ ಇನ್ಸ್ಪೆಕ್ಟರು ನನ್ನ ಸ್ಟೋರಿ ಎಲ್ಲ ಕೇಳಿಬಿಟ್ಟು ಅಳ್ತಾರೋ ಇಲ್ಲ ಅಂದರೆ ಸ್ಯಾಡ್ ಫೀಲಿಂಗಲ್ಲಿ ಇರ್ತಾರೆ ಅಂದ್ಕೊಂಡಿದ್ದೆ, ಬಟ್ ಇವರೇನು ಹೀಗೆ ನಗ್ತಾ ಇದ್ದಾರೆ, ಇದೇನಪ್ಪ ನನ್ನ ಗ್ರಾಚಾರ ಅಂತ ಹೇಳಿ, ಸರ್ ಅಳಬೇಡಿ ಸರ್, ಸರ್ ಯಾಕೆ ನಗಬೇಡಿ ಸರ್ ಅಂತ ಅಂತ ಇರ್ತಾನೆ ಹರಿ. ಅದಕ್ಕೆ ಅವರು ಕಾನ್ಸ್ಟೇಬಲ್ ಇದ್ದು ಅವು ಅವರು ನಗ್ತಾ ಇಲ್ಲಪ್ಪ, ಅಳ್ತಾ ಇದ್ದಾರೆ, ಅವರು ಅಳೋ ರೀತಿನೇ ಆ ಥರ ಅಂತ ಅವರಿಬ್ಬರು ಕಾನ್ಸ್ಟೇಬಲ್ ಇದ್ರಲ್ಲ ಅವ್ರು ಹೇಳ್ತಾರೆ. ಹರಿಗೆ ಅವಾಗ ತುಂಬ ಖುಷಿಯಾಗ್ಬಿಡುತ್ತೆ, ಓ ನಂದು ಸ್ಟೋರಿ ಕೇಳಿಬಿಟ್ಟು ಇವ್ರಿಗೆ ಬೇಜಾರಾಗಿ ಅಳ್ತಾ ಇದ್ದಾರೆ ಅಂತ ಅನ್ಕೋತಾರೆ. ಏನಪ್ಪ ಏನಾಯಿತು ನಿಮ್ಮದು, ಕಾಳೆ ಸರ್ ಮದುವೆ ಮಾಡಿಸಿದ್ರೂ ಈ ಥರ ಆಗೋಯ್ತಾ ಅಂತ ಅಂತ ಕೇಳ್ತಾರೆ. ಮದುವೆ ಆಗಿ ಎಷ್ಟು ವರ್ಷ ಆಯ್ತಪ್ಪ ಅಂತ ಕೇಳಿದಾಗ ಮೂರು ದಿನ ಆಯಿತು ಸರ್ ಅಂತ ಹೇಳ್ತಾನೆ. ಹೌದಾ ಅಂತ ಮತ್ತೆ ಜೋರಾಗಿ ಅಳ್ತಾರೆ. ನಂದು ನಂದು ಇದೇ ಕೇಸಪ್ಪ, ನಾನು ಇದೇ ಪರಿಸ್ಥಿತಿಯಲ್ಲಿದ್ದೀನಿ, ನನ್ನ ಹೆಂಡತಿ ಒಂದು ತಿಂಗಳು ಮದುವೆ ಆಗಿ ಒಂದು ತಿಂಗಳಿಗೆ ತವ್ರ ಮನೆಗೆ ಹೋಗಿ ಇವಾಗ ಮೂವತ್ತು ವರ್ಷ ಆಯಿತು, ಇನ್ನೂ ಬಂದಿಲ್ಲ, ನಂದು ರಿಟೈರ್ಮೆಂಟ್ ಟೈಮ್ ಬರ್ತಾಯಿದೆ, ನಾನು ಒಬ್ಬನೇ ಹೇಗಿರೋದು ಅಂತ ಹತ್ ಹತ್ಕೊಂಡು ಫೀಲ್ ಆಗ್ತಾನೆ. ಊಟ ಮಾಡಿದ್ಯಾ ಅಂತ ಕೇಳ್ತಾನೆ ಹರಿಗೆ. ಇಲ್ಲ ಸರ್ ಅಂತ ಹೇಳ್ತಾನೆ. ಅವರು ಕಾನ್ಸ್ಟೇಬಲ್ ಇರ್ತಾರಲ್ಲ ಅವರಿಗೆ ಊಟ ತಂದು ಕೊಡಿ ಅಂತ ಹೇಳಿದಾಗ ಇವನಿಗೆ ಊಟ ತಂದು ಕೊಡ್ತಾರೆ. ಚೆನ್ನಾಗಿ ಬಾರಿಸ್ತಾನೆ ಊಟನ. ಹಾಗೆ ನೀರನ್ನು ಅವ್ರ ಹತ್ರನೇ ಓಪನ್ ಮಾಡಿಸಿ ಬಾಟಲ್ಲು ಕುಡಿತಾನೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ನನಗೆ ಸಹಾಯ ಮಾಡೋಕ್ಕೆ ಯಾರೂ ಇದ್ದಿಲ್ಲ, ನಿನಗೆ ನಾನಿದ್ದೀನಪ್ಪ, ನಿನ್ನ ಹೆಂಡ್ತಿನ ಇಲ್ಲೇ ತವ್ರ ಮನೆಯಲ್ಲಿ ಬಿಟ್ಟು ಹೋಗಬೇಡ, ಹೇಗಾದರೂ ಮಾಡಿ ಕರ್ಕೊಂಡೋಗು, ಇದು ನಂದು ಒಂದು ವಿಶ್ಶು, ಈ ವಿಶ್ಶು ಕಂಪ್ಲೀಟಾಗಿ ಫುಲ್ಫಿಲ್ ಆಗೇ ಆಗುತ್ತೆ, ನಾನು ದೇವ್ರ ಹತ್ರ ಬೇಡ್ಕೋತೀನಿ, ಆಲ್ the best ಹೋಗಪ್ಪ ಅಂತ ಕಳಿಸ್ತಾರೆ. ಅಷ್ಟರಲ್ಲಿ ಬೆಳಗಾಗೋ ಸೀನನ್ನು ತೋರಿಸ್ತಾರೆ. ಈ ಕಡೆ ಚಂದನ ಮತ್ತು ದಿವ್ಯಾ ಅವ್ರ ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಮಾತಾಡ್ಕೊತಾ ಇರ್ತಾರೆ ರೂಮ್ ಹಾಲಲ್ಲಿ.
ಚಂದನ ಹೇಳ್ತಾಳೆ, ಆಯಿತು ನಾನು ಅಪ್ಪನ ನೋಡೋಕ್ಕೆ ಹೋಗ್ತಾ ಇದ್ದೀನಿ, ನನ್ನಿಂದ ನಿಮ್ಗೆ ಯಾವುದೋ ತೊಂದರೆ ಆಗೋದಿಲ್ಲ ಅಂತ ಅವ್ರ ಅಮ್ಮಂಗೆ ಹೇಳ್ತಾಳೆ. ನಾನು ದಿವ್ಯಾಗೆ ತೊಂದರೆ ಆಗ್ತಾ ಇದೆ ಏನೋ ಅಂತ ಅನಿಸ್ತಾ ಇದೆ ಅಮ್ಮ, ನೀನು ಹೊರಟುಬಿಡು ಅಂತ ಅವ್ರಿಪ್ ಅವರ ಅಪ್ಪ ಅಮ್ಮ ಕೆ ಬೇಡ್ಕೋತಾರೆ. ಇಲ್ಲ ಅಂಕಲ್ ಇಲ್ಲ ಅಂಕಲ್ ಆಂಟಿ, ನಾನು ಇವಾಗಲೇ ನಮ್ಮಪ್ಪನ ಮನೆಗೆ ಹೋಗಿ ನೋಡಿಕೊಂಡು ನಾನೇನೋ ಆಯಿತು ಅಂತ ಅವರಿಗೆಲ್ಲ ಹೇಳ್ಬಿಡ್ತೀನಿ ಅಂತ ಹೇಳಿದಾಗ ಅಷ್ಟರಲ್ಲಿ ಆರ್ಯ ಮತ್ತು ದಾಸು ಬರ್ತಾರೆ. ನಾನೇ ನನ್ನ ಮನೆಯಲ್ಲಿ ಬಿಟ್ಕೊಂಡಿಲ್ಲ, ಇವಳನ್ನ ನೀವು ಹೇಗೆ ಬಿಟ್ಕೊಂಡ್ರಿ ಅಂತ ಜೋರು ಮಾಡ್ತಾನೆ ಅವರ ಅತ್ತೆ ಮಾವಂಗೆ. ದಿವ್ಯ ಫೋನ್ ಮಾಡಿ ಹೇಳಿದ್ಲಪ್ಪ, ಅದಕ್ಕೇನೆ ಒಳಗಡೆ ಬಿಟ್ಕೊಂಡಿದ್ದೀವಿ, ಏನು ಪ್ರಾಬ್ಲಮ್ ಆಗೋದಿಲ್ಲ, ಅವ್ರ ಅಪ್ಪನ ನೋಡ್ಕೊಂಡು ಹೋಗ್ತಾಳಂತೆ ಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ದಾಸ್ ಕೇಳೋದಿಲ್ಲ. ಯಾಕೆ ಯಾಕೋ ನೋಡಬೇಕು, ಎಲ್ಲ ಸಂಬಂಧನೂ ತೊರೆದು ಹೋದ್ಮೇಲೆ ಮತ್ತೆ ಯಾಕೆ ನೋಡೋದೇನಿದೆ ಅಂತ ದಾಸು ಮತ್ತು ಆರ್ಯ ಇಬ್ಬರು ಬೈತಾರೆ. ಮೊದಲು ಹೊರಟೋಗು ಅಂತ ಜೋರಾಗಿ ಇಬ್ಬರು ಬೈತಾರೆ. ಅದಕ್ಕೆ ಆರ್ಯಂಗೇನೆ ಬೈತಾಳೆ ಚಂದನ, ನೀನೇನೋ ಅಡ್ಡ ಮಾತಾಡೋದು, ನಮ್ಮಪ್ಪನ ನೋಡೋಕ್ಕೆ ನೀನೇನೋ ಹೇಳೋದು ಅಂತ ಬೈತಾಳೆ ಚಂದನ. ಅದಕ್ಕೆ ದಾಸು, ನಮ್ಮ ಅಳಿಯಂದ್ರಿಗೆ ಬೈತೀಯ ನೀನು, ಹಾಗೆ ಹೀಗೆ ಅಂತ ಮತ್ತೆ ಜೋರಾಗಿ ಚಂದನಗೆ ಬೈತಾನೆ. ಇವನು ಯಾವ ಸೀಮೆ ಅಳಿಯನೋ ಅಣ್ಣ, ನೀನು ಏನು ಮಾತಾಡ್ತೀಯ, ನಿಂಗೆ ಅರ್ಥ ಆಗ್ತಿದೀಯಾ ಅಂತ ಅವರ ಅಣ್ಣಂಗೆ ಬೈತಾಳೆ ಜೋರಾಗಿ. ಅದಕ್ಕೆ ಇವಳಿಗೆ ಎಷ್ಟು ಧೈರ್ಯ ಬಂದಿದೆ ನೋಡು, ಇವನು ನಿನಗೆ ಎಲ್ಲಿಂದನೋ ಬಂದಿದ್ದು ಇಷ್ಟು ಧೈರ್ಯ ಅಂತ ತಂಗಿಗೆ ಕೇಳ್ತಾನೆ ದಾಸು. ಅದಕ್ಕೆ ಆರ್ಯ ಹೇಳ್ತಾನೆ, ಇದನ್ನಲ್ಲ ಅವನು ಡ್ರೈವರು, ಅವನು ಕಟ್ಕೊಂಡು ಓಡೋಗಿದ್ದಾಳೆ, ಇನ್ನೇನು ಅವನೇ ಕೊಟ್ಟಿರೋದು ಈ ಧೈರ್ಯ ಎಲ್ಲ ಅಂತ ಆರ್ಯನೂ ಒಂದು ಉಪ್ಪು ಖಾರ ಹಾಕ್ದಂಗೆ ಹಂಗೆ ಪದೇ ಪದೇ ಹೇಳ್ತಾ ಇರ್ತಾನೆ. ಅವನ ಕೈ ಕೈ ಹಿಡ್ಕೊಂಡು ಓಡೋದೇ ಇವಾಗ, ಇಲ್ಲಿ ಇರು ಅಂದರೂ ಇರಲ್ಲ, ಹೋಗು ಅಂದ್ರೂ ಹೋಗಲ್ಲ, ಏನು ಕತೆ ನಿಂದು ಅಂತ ಆರ್ಯನೂ ಒಂಥರ ಫನ್ನಿಯಾಗಿ ಬೈತಾ ಇರ್ತಾನೆ. ಚಂದನ ಬೈತಾಳೆ ಆರ್ಯಂಗೆ, ನೀನೇನೋ ಅಡ್ಡ ಅಡ್ಡ ಮಾತಾಡೋದು, ನಿನಗೇನು ಸಂಬಂಧ, ಸುಮ್ಮನೆ ಇರು, ಎಲ್ಲ ನಿನ್ನಿಂದನೇ ಆಗಿ ಇವಾಗ ನನಗೆ ಬೈತಾ ಇದೀಯಾ ಅಂತ ಜೋರಾಗಿ ಬೈತಾಳೆ ಚಂದನ ಆರ್ಯಂಗೆ. ಅದಕ್ಕೆ ದಾಸ್ಗೆ ಸಿಟ್ಟು ಬರುತ್ತೆ, ಅವಳಿಗೆ ಅವಳ ಕೆನ್ನೆಗೆ ಬಾರ್ಸಕ್ಕೆ ಹೋಗ್ತಾನೆ. ಅದಕ್ಕೆ ಕೈ ಅಡ್ಡ ಹಿಡಿತಾಳೆ, ಎಷ್ಟು ಧೈರ್ಯ ಬಂದಿದೆ ನೋಡಿ ಇವಳಿಗೆ, ಮಾಡ್ತೀನಿ ಇರು ಅಂತಂದೇಳಿ ಮೊದಲು ನೀನು ತೊಲಗು ಅಂತ ಹೇಳಿ ಹೊರ್ಗಡೆ ಕರ್ಕೊಂಡು ಎಳ್ಕೊಂಡು ಹೋಗ್ತಾನೆ ದಾಸು ಚಂದನನ್ನ. ಅವಳನ್ನ ದರ ದರ ಎಳ್ಕೊಂಡು ಹೋಗ್ತಾ ಇರ್ತಾನೆ ದಬ್ಕೊಂಡು. ಅಷ್ಟರಲ್ಲಿ ಇವ್ರೂ ಎಲ್ಲರೂ ಹಿಂದೆ ಹಿಂದೆನೇ ಹೋಗ್ತಾರೆ ಹೊರ್ಗಡೆ. ಅವಳನ್ನ ಇದು ಜೋರಾಗಿ ದಬ್ಬಿದಾಗ ಆರ್ಯ ಬಂದು ಹಿಡ್ಕೋತಾನೆ. ಓ, ಹೀರೋ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾನೆ, ಹೀರೋ ನಂಬರ್ ಒನ್ ಇವನು ಅಂತ ಹಾಸ್ಯವಾಗಿ ಸೈಕೋ ಥರ ಆರ್ಯ ಹೇಳ್ತಾ ಇರ್ತಾನೆ ದಾಸ್ಗೆ. ದಾಸ್ಗಂತೂ ಕೆಟ್ಟ ಕೋಪ ಬರುತ್ತೆ ಹರಿನ್ ನೋಡಿ. ಓ, ನೀನು ಒಳಗಡೆ ಬಂದು ನಾಟಕ ಮಾಡಿ ಇವು ನಾಟಕ ಮಾಡ್ತಾ ಇದೀಯಾ, ಇವನ್ನ ಸಪೋರ್ಟಿಗೆ ಹೊರಗಡೆ ನಿಂದಿರ್ಸ್ತಿದೀಯಾ ಅಂತ ದಾಸು ಚೆನ್ನಾಗಿ ಬೈತಾನೆ. ಅದಕ್ಕೆ ಹರಿ ಹೇಳ್ತಾನೆ, ಇವ್ರದ್ದೇನು ತಪ್ಪಿಲ್ಲ ಮೇಡಮ್ ಅವ್ರದ್ದು, ನೀವು ಯಾಕೆ ಇವ್ರನ್ನ ಬೈತಾ ಇದ್ದೀರಾ ಅಂತ ಹರಿ ಅಂದಾಗ, ಓ ಮೇಡಮ್ಮ, ಓ ನೋಡಿ ದಾಸ್ ಮೇಡಮ್ ಅಂತೆ, ಮದುವೆ ಮಾಡ್ಕೊಂಡು ಹೋಗಿದ್ದಾನೆ ಮೇಡಮ್ ಅಂತ, ಇವ್ರದ್ದು ಏನು ಇಬ್ರದ್ದು ನಾಟಕ ಅಂದರೆ ನಾಟಕ ಅಂತ ಆರ್ಯ ಹೇಳ್ತಾ ಇರ್ತಾನೆ. ನಿಮ್ಮ ತಂಗಿ ಭಲೇ ಜೋರಿದ್ದಾಳೆ ನಾಟಕ ಮಾಡೋಕ್ಕೆ ಅಂತ ಹೇಳ್ತಾನೆ ಆರ್ಯ. ಅದಕ್ಕೆ ಚಂದನ ಅವರು ನನ್ನ ಗಂಡ ಅಲ್ಲ ಅಂತ ಹೇಳೋಕ್ಕೆ ಹೊರಟಿರ್ತಾಳೆ. ಬಟ್ ಅದನ್ನು ಯಾರ್ಯಾರು ಕೇಳಿಸ್ಕೊಳೋದೇ ಇಲ್ಲ. ಅದಕ್ಕೆ ದಿವ್ಯ ಅವ್ರ ತಾಯಿ, ನೀನು ಎಷ್ಟೇ ಹೇಳಮ್ಮ, ಇವಾಗ ನಂಬಿಕೆ ಕಳ್ಕೊಂಬಿಟ್ಟಿದೀಯ, ನೀನು ಏನೇ ಹೇಳು ಯಾರೂ ನಂಬೋದಿಲ್ಲ ನಿನ್ನ ಮಾತನ್ನು, ಮೊದಲು ನೀನು ನಿನ್ನ ಗಂಡನ ಕರ್ಕೊಂಡು ಹೊರಟೋಗು, ಇಲ್ಲಿ ಬೀದಿ ರಂಪ ಮಾಡಬೇಡ ಅಂತ ಹೇಳ್ತಾನೆ. ಅವ್ರ ಅಪ್ಪ ಅಮ್ಮ ಇಬ್ಬರು ಹೇಳ್ತಾರೆ. ಅದಕ್ಕೆ ಇವನಿಗೆ ಆರ್ಯಂಗೆ ದಾಸ್ಗೆ ಸಿಟ್ಟು ಬಂದು ಕಲ್ಲು ಎತ್ತಾಕೋಕೆ ಹೋಗಿರ್ತಾನೆ ಅವ್ರ ತಂಗಿ ಮೇಲೆ ಮತ್ತು ಹರಿ ಮೇಲೆ. ಅದನ್ನು ದಿವ್ಯ ಅವರ ತಂದೆ ತಡೀತಾರೆ. ಪ್ಲೀಸ್ ಹೊರಟೋಗಮ್ಮ ನಿನ್ನ ಗಂಡನ ಕರ್ಕೊಂಡು, ನೀನು ಇವಾಗ ಏನೇ ಹೇಳಿ ಹೇಳಕ್ಕೆ ಬಂದ್ರೂ ಯಾರು ನಿನ್ನ ಮಾತು ಕೇಳೋದಿಲ್ಲ, ನಿನಗೆ ನಿನಗೆ ನೋವಾಗೋದು, ಹಾಗೆ ಇಲ್ಲೆಲ್ಲರಿಗೂ ಕಷ್ಟ ಆಗುತ್ತೆ, ಪ್ಲೀಸ್ ನನ್ನ ಮಗಳು ಭಾಳ ಹಾಳು ಮಾಡಬೇಡಮ್ಮ, ನನ್ನ ಅಳಿಯಗೆ ಜೈಲು ಗತಿ ಆಗುತ್ತೆ ಅಷ್ಟೇ, ನೀನು ಇನ್ನು ಹೊರಟೋಗು ಅಂತ ಬೇಡ್ಕೋತಾರೆ. ಇಲ್ಲ, ನಾನು ಹೋಗೋದಿಲ್ಲ, ನಮ್ಮಪ್ಪನ ಜೊತೆಗೆ ನಾನು ನಮ್ಮಪ್ಪನ ನೋಡೋವರೆಗೂ ಹೋಗೋದಿಲ್ಲ ಅಂತ ಹೇಳ್ತಾಳೆ ಚಂದನ. ಓ ಅಪ್ಪನ ನೋಡಬೇಕಾ, ಇರು ಕಾಲ್ ಮಾಡಿಕೊಡ್ತೀನಿ ಅಂತ ಹೇಳಿ ಕಾಲ್ ಮಾಡಿಸ್ತಾನೆ ಅವರಪ್ಪನಿಂದ. ಅವರಪ್ಪ ಕಾಲಲ್ಲಿ ಹೇಳ್ಬಿಡ್ತಾರೆ, ಸತ್ತೋದ ಮಗಳ ಜೊತೆಗೆ ಮಾತಾಡ್ತಾ ಇದ್ದರೆ ನನ್ನ ಹುಚ್ಚ ಅಂತಾರೆ, ಎಳ್ಳು ನೀರು ಬಿಟ್ಟ ಮೇಲೆ ಮತ್ತೇನು ಮಾತಾಡೋದು ಮಗಳ ಜೊತೆಗೆ, ಸತ್ತೋದ್ಲು ಕಣೋ ನನ್ನ ಮಗಳು, ಎಳ್ಳು ನೀರು ಬಿಟ್ಟಾಯ್ತಲ್ಲ ನಿನಗೆ ಗೊತ್ತಿಲ್ವಾ, ಅವಳೇನಾದರೂ ನನ್ನ ಮಾತಾಡ್ಸೋಕ್ಕೆ ಟ್ರೈ ಮಾಡಿದರೆ ನಾನು ಜೀವಂತವಾಗಿ ಇರೋದಿಲ್ಲ ಅಂತ ದಾಸ್ ಅವರು ಹೇಳ್ಬಿಡ್ತಾಳೆ ಹೇಳ್ಬಿಡ್ತಾರೆ. ಅದಕ್ಕೆ ಅದನ್ನು ಕೇಳಿಸ್ಕೊಂಡು ಚಂದನಗೆ ತುಂಬ ನೋವಾಗುತ್ತೆ. ಇನ್ನೇನು ಮಾತಾಡೋದಿಲ್ಲ, ಅಪ್ಪ ಅಪ್ಪ ಅಂದ್ರೂ ಅವ್ರು ಏನು ಕೇಳಿಸ್ಕೊಳೋದೇ ಇಲ್ಲ. ಆವಾಗ ಆರ್ಯ ಹೇಳ್ತಾನೆ, ಗೊತ್ತಾಯ್ತಾ ಗೊತ್ತಾಯ್ತಾ ಮೊದಲು ಹೋಗು ನೀನು ಅಂತ ಆರ್ಯ ಸೈಕೋ ಥರ ಆಡ್ತಾ ಇರ್ತಾನೆ. ಇವ್ರಿಗೆ ಹೀಗೆ ಮಾಡಿದರೆ ಆಗಲ್ಲ ಇರು ಅಂತ ಹೇಳಿ ಒಂದು ಕಲ್ಲು ತೊಗೊಂಡು ಬಂದು ಎತ್ತಾಕೋಕ್ಕೆ ಹೋಗ್ತಾ ಇರ್ತಾನೆ. ಅದನ್ನು ದಿವ್ಯಾ ಅವರ ಅಪ್ಪ ಅಮ್ಮ ಬಿಡಿಸ್ತಾರೆ. ಮೊದಲು ಹೋಗಮ್ಮ ಪ್ಲೀಸ್, ನಿನ್ನ ಗಂಡನ ಕರ್ಕೊಂಡು, ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಇದು ಆಗದೇ ಇರೋ ವಿಷಯ, ಹೋಗಮ್ಮ ಅಂತ ಬೇಡ್ಕೊಂಡು ಬೇಡ್ಕೋತಾರೆ. ಅದಕ್ಕೆ ಹರಿ ಹೇಳ್ತಾನೆ, ಬನ್ನಿ ಮೇಡಮ್ ಹೋಗೋಣ, ಇವ್ರಿಗೆ ಯಾರಿಗೂ ಕನಿಕರ ಇಲ್ಲ, ಬನ್ನಿ ಹೋಗೋಣ ಅಂತ ಹರಿ ಕರೀತಾನೆ. ಅದಕ್ಕೆ ಇವಳು ಕಣ್ಣೀರು ಒರೆಸ್ಕೊಂಡು ಇನ್ನೇನು ಹೊರಡ್ತಾಳೆ ಹರಿ ಹಿಂದೆನೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆದ ತಿರುವುಗಳಿವೆ. Don't miss the next video. Thanks for watching.